ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು ಕೋರೋಣ.
ನಮಸ್ಕಾರವ, ನಮಸ್ಕಾರ.
ಆರನೇ ದಿನ ಇವತ್ತು ಕಾತ್ಯಾಯಿನಿ ದೇವಿದು ಮಹಾಕಥೆಯನ್ನು ವಿವರಿಸೋರಿದ್ದಾರೆ ಮೇಡಮ್ ಅವರು. ಭಾಳ ಚಂದ 5 ದಿನ ವಿವರಿಸಿದ್ರ. ಏನೇನು ಮಹಿಮೆ ದೇವಿದು, ಐದು ಅವತಾರ ಅನ್ನೋದು ನಮಗೆ ಗೊತ್ತಾತ. ಇವತ್ತು ಆರನೇ ಅವತಾರ ಕಾತ್ಯಾಯಿನಿ ದೇವಿದು ಮಹಾತ್ಮೆಯನ್ನು ಅವರು ಹೇಳೋರದಾರ. ಹೆಂಗೆ ಅದು ಹೆಸರು ಬಂತು ಅಥವಾ ಕಾತ್ಯಾಯಿನಿ ದೇವಿದು ಏನು ವಿವರಣೆ ಅನ್ನೋದು ಹೇಳ್ರಿ ಮೇಡಮ್.
ಆಯ್ತಾಯ್ತು, ಹೇಳನಲ್ರ. ಕಾತ್ಯಾಯಿನಿ ದೇವಿ ಅಂತಂದು ಹೆಂಗೆ ಹೆಸರು ಬಂತು ಅಂತಂದ್ರೆ, ಕತ್ ಅಂತ ಋಷಿಯ ಹೆಸರು ಅದ. ಆ ಋಷಿ ಭಾಳ ತಪಸ್ಸು ಮಾಡಿ ಮಾಡಿ ಶಕ್ತಿಯುತವಾದ ಮಗನ ಪಡಿತಾನ್ರಿ. ಆ ಮಗನ ಹೆಸರು ಕಾತ್ಯಾಯನ್ ಅಂತಂದು ಅವನಿಗೆ ಹೆಸರು ಇರ್ತದ್ರಿ, ಮಗನ ಹೆಸರು. ಮಗನ ಆಸೆ ಏನಿರ್ತೈತಿ ಅಂತಂದ್ರೆ, ಅವ ದೊಡ್ಡ ವಿದ್ವಾಂಸ ಋಷಿ ಇರ್ತಾನ್ರ ಅವನು ಮಗ. ಅವಾಗ ದೇವಿ ನನ್ನ ಹೊಟ್ಯಾಗ ಹುಟ್ಟಬೇಕು ಅಂತ ಆಸೆ ಇರ್ತೈತ್ರಿ ಅವಂದ. ಭಗವತಿನ ನನ್ನ ಮಗಳಾಗಬೇಕು ಅಂತಂದು ಕಠಿಣ ತಪಸ್ಸು ಮಾಡಿ ಅದನ್ನು ವರ ಪಡಿತಾನ್ರ ಅವ. ವರ ಪಡೆದ ಅವನ ಹೆಂಡತಿ ಹೊಟ್ಯಾಗ ಈ ಕಾತ್ಯಾಯನಿ ದೇವಿ ಹುಟ್ಟಿ ಬರ್ತಾಳ್ರಿ. ಮಹಿಷಾಸುರ ಏನು ಮಾಡ್ತಾರೆ ಅಂದ್ರೆ, ತಪಸ್ಸಿಗೆ ಕುಂತಿರ್ತಾನ ಅವನು. ಶಕ್ತಿ ಬರ್ಬೇಕಲ್ರಿ, ದೇವ್ರನ್ನ ಒಲಿಸ್ಕೋಬೇಕು, ದೇವ್ರನ್ನ ಇದು ಮಾಡಬೇಕು, ನಾ ಸಾಯಲೇಬಾರ್ದು ಅನ್ನುವಂಥದ್ದು ಅವನಲ್ಲಿ ಛಲ ಹುಟ್ಟಿಬಿಡ್ತೈತ್ರಿ ಮಹಿಷಾಸುರಗ. ಆಮೇಲೆ ಬ್ರಹ್ಮನ್ ತಪಸ್ ಮಾಡ್ಕೋತ ಕುಂಡಿರ್ತಾನ್ರ ಅವ. ಪ್ರತ್ಯಕ್ಷ ಆಕಾನು ಕೇಳ್ತಾನು, ಯಾಕೆ ತಪಸ್ ಮಾಡತ್ತಿಪ್ಪ ನೀನು? ಇಲ್ಲ, ನಾನು ಸಾಯಲೇಬಾರದು ಅಂತ ವರ ಕೊಡ್ರಿ ನನಗೆ ಅಂತಂದು ಕೇಳ್ತಾನೆ ದೇವ್ರ ಹತ್ತಾರ. ಬ್ರಹ್ಮ ಏನು ಹೇಳ್ತಾನು, ಇಲ್ಲಪ್ಪ, ಹುಟ್ಟಿದವ ಎಂದಿದ್ರು ಒಮ್ಮೆ ಸಾಯಲೇಬೇಕು, ಇದನ್ನ ಬಿಟ್ಟು ನೀ ಬೇರೆ ವರ ಕೇಳು ಅಂತಂತಾನ್ರಿ. ಅದಕ್ಕೆ ಅವು ಏನು ಮಾಡ್ತಾನು, ಮತ್ತು ಇನ್ನೇನು ಕೇಳೋದು ಅಂತಂದು ಯೋಚನೆ ಮಾಡಿ, ಹೆಣ್ಣಿನಿಂದ ನನಗೆ ಸಾವು ಬರುವಂಗೆ ಇದನ್ನು ಮಾಡ್ರಿ, ವರ ಕೊಡ್ರಿ ಅಂತಂದು ಕೇಳ್ಕೊತಾನ್ರಿ. ಆವಾಗ ಇವು ಕೇಳಿದ ಕೂಡ ಅದಕ್ಕಲ್ಲೇ ಬ್ರಹ್ಮ ತಥಾಸ್ತು ಅಂತಂದು ವರ ಕೊಟ್ಟು ಹೋಗಿಬಿಡ್ತಾನ್ರಿ. ಆಗ ವರ ಕೊಟ್ಟು ಹೋದ ಕೂಡಲೇ ಇವು ಏನು ಮಾಡ್ತಾನು, ಅಗದಿ ಇದು ಬಂದ್ಬಿಡತ್ರಿ ಅವಂಗೆ, ನಾ ಸಾಯೋದನ್ನೇ ಇಲ್ಲ, ಹೆಣ್ಣು ನನ್ನೇನು ಕೊಲ್ತಾಳು, ಒಂದು ಯಕಶ್ಚಿತ್ ಹೆಣ್ಣು ಅಷ್ಟೆಲ್ಲಿ ನನಗೆ ಕೊಲ್ಲುವಂಥ ನನ್ನ ಕಡೆ ಭಾಳ ಶಕ್ತಿ ಐತಿ, ಮತ್ತು ನನ್ನ ಕೊಲ್ಲುವಂಥದ್ದು ಹೆಣ್ಣು ಎಲ್ಲಿ ಇರಂಗಿಲ್ಲ ಜಗತ್ತಿನೊಳಗೆ ಅಂತಂದು ಅಹಂಕಾರ ಬಂದ್ಬಿಡತ್ರಿ ಅವಂಗೆ. ಹಿಂಗಾಗಿ ದೇವತೆಗಳಿಗೆ ಉಪಟಳ ಕೊಡಕ್ಕೆ ಚಾಲು ಮಾಡ್ತಾನೆ ರೀ. ಉಪಟಳ ಕೊಟ್ಟು ಕೊಟ್ಟು ಅವೆಲ್ಲ ದೇವತೆಗಳು ಅಂಜಿಕ್ಯಾರ ಎಲ್ಲ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಕಡೆ ಬರ್ತಾರೆ ಅವ್ರು. ಬಂದು ಹಿಂಗೆ ನಮ್ಮ ಮಹಿಷಾಸುರ ಭಾಳ ಕಾಟ ಕೊಡಾಕತ್ತಾನು, ಏನು ಮಾಡೋದು, ನಮಗೆ ರಕ್ಷಿಸ್ರಿ ರಕ್ಷಿಸ್ರಿ ಅಂತಂದು ಮೂರು ಮಂದಿ ಕೇಳ್ಕೊತಾರೆ. ಆವಾಗ ಇವು ಮೂರು ಮಂದಿಗೆ ಚಿಂತೆ ಬಿದ್ದು ಬಿಡತ್ರಿ, ಇಷ್ಟು ದೊಡ್ಡ ಶಕ್ತಿ ಉಳ್ಳವ ಮತ್ತು ಇವನು ಹೆಂಗಾರ ಮಾಡಿ ಕೊಲ್ಬೇಕಲ್ಲ ಇವನ್ನ, ಏನು ಮಾಡೋದು ಅಂತಂದು ಯೋಚನೆ ಮಾಡಿ ಮಾಡಿ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಶಕ್ತಿ ಒಟ್ಟುಗೂಡಿಸ್ರಿ ಇವನಲ್ಲಿ ಕಾತ್ಯಾಯನ್ ಅಂತ ಏನಿರ್ತಾನಲ್ರಿ, ಆಕಿಗೆ ಮಕ್ಕಳಾಗಿರೋದಿಲ್ಲ ರೀ. ಆಕಿ ಹೊಟ್ಟೆ ಒಳಗೆ ಆ ಶಕ್ತಿ ತುಂಬಿಡ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರ ಶಕ್ತಿ ತುಂಬಿ ಆಶೀರ್ವಾದ ಮಾಡಿಬಿಡ್ತಾರೆ. ಆವಾಗ ಆ ಶಕ್ತಿ ಹೆಣ್ಣು ಮಗು ಹುಡ್ತತ್ರಿ ಆಕಿ ಕಾತ್ಯಾಯ. ಮೂರು ಮಂದಿಗೆ ಇವ್ರಿಗೆ ಗೊತ್ತಿರೋದಿಲ್ಲ. ಆಮೇಲೆ ಬೆಳಿತಾ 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 ಸುರಸುಂದರಿ ಆಗಿ ಬೆಳಿತಾಳ್ರಿ ಆಕಿ. ಬೆಳೆದು ದೊಡ್ಡವಳಾಗಿ ಅಗದಿ ದೇವಿ ನಡ್ಯಾಕತ್ರ ಬರಾಕತ್ರ ಆಕಿ ಸ್ವರ್ಗದೊಳಗೆ ಇರುವಂಗೆ ಅಗದಿ ಚಂದ, ಭಾಳ ಚಂದ ಹುಡ್ತಾಳ್ರಿ ಆಕಿ. ಭಾಳ ಚಂದ ಬೆಳಿತಾಳೆ. ದೇವತೆಗಳಿಗೆ ಮಹಿಷಾಸುರನ ಕೊಲ್ಲಾಕ ಅಂತನ ಆಕಿನ ಸೃಷ್ಟಿ ಮಾಡಿರ್ತಾರೆ ದೇವ್ರು. ಹಿಂಗಾಗಿ ಇತ್ತ ಈ ಕಡೆ ಮಹಿಷಾಸುರ ಏನು ಮಾಡ್ತಾನೆ ರೀ, ಅಗದಿ ಆರ್ಭಟದಿಂದ ದೇವತೆಗಳೆಲ್ಲರಿಗೂ ತ್ರಾಸು ಕೊಟ್ಕೊಂತ ಅಗದಿ ಆರಾಮಿರ್ತಾನೆ ರೀ ಅವ. ಎಲ್ಲರೂ ದೇವತೆ ಇಂದ್ರನ ಸಿಂಹಾಸನ ಕಸ್ಕೋತಾರೋ, ಚಂದ್ರನನ್ನು ಇದನ್ನು ಮಾಡ್ತಾರೋ, ಆಮೇಲೆ ಗಾಳಿ ಬೆಳಕು ಇವನ್ನೆಲ್ಲ ಕಸ್ಕೊಂಡು ಅವ್ರವ್ರ ಆ ಕಾರ್ಯಗಳನ್ನ ಏನಿರ್ತಾವಲ್ಲ ರೀ, ಅವ್ರ ಕಾರ್ಯಗಳು ಮಾಡಕ್ಕೆ ಬಿಡ್ತಿರೋದಿಲ್ಲ ರೀ ಅವ್ರು, ಅಷ್ಟು ಉಪಟಳ ಕೊಡ್ತಿರ್ತಾರೆ. ಹೀಗಾಗಿ ಮೂರು ಮಂದಿ ಇದನ್ನು ಮಾಡಿ ದೇವತೆಗಳು ದೇವಿನ ಪ್ರಾರ್ಥನೆ ಮಾಡ್ತಾರೆ. ಮಾಡಿ ಇವು ಹೆಂಗಾದರೂ ಮಾಡಿ ನೀನು ಇವ್ರನ್ನ ಕೊಲ್ಲಬೇಕವಾ ಅಂತಂದು ಆಕಿ ಕಾತ್ಯಾಯನಿ ಅಂತಂದು ಆಕಿನ ಹೆಸರನ್ನು ಬಂದಿರ್ತೈತಲ್ರಿ, ಆಕಿನ ದೇವಿ ರೀ. ಆಕಿನ ಉಪಟ ಇದು ಮಾಡಿ ಪ್ರಾರ್ಥನೆ ಮಾಡಿ ಅವಳ ಕಡೆ ಬಂದು ದೇವಿ ಸ್ವರೂಪನ ಕಾತ್ಯಾಯಿನಿ ರೀ.
ದೇವಿ ಸ್ವರೂಪ ಕಾತ್ಯಾಯಿನಿ.
ಕಾತ್ಯಾಯಿನಿ ಹೊಟ್ಟೆ ಒಳಗೆ ಹುಟ್ಟಿದ ಕೂಡಲೇ ಕಾತ್ಯಾಯಿನಿ ಅಂತ ಹೆಸರು ಬರ್ತೈತೆ ರೀ. ಇವು ಮಹಿಷಾಸುರ ಮರ್ದಿನಿ ಮಾಡಾಕನ ಆಕಿ ಹುಟ್ಟಿರ್ತಾಳೆ. ಹಿಂಗಾಗಿ ಆ ಶಕ್ತಿ ದೇವತೆಯನ್ನು ಬೇಡ್ಕೊಂಡು ನೀನು ಉಪಟಾಳ ಭಾಳ ಕೊಡಾಕತ್ತಾರವ, ನೀನು ರಕ್ಷಿಸು ಅವ್ರನ್ನ, ನಮ್ಮನ್ನೆಲ್ಲ ರಕ್ಷಿಸು ಅಂತಂದು ದೇವತೆಗಳ ಕಡೆ ಬೇಡ್ಕೋತಾರೆ. ಆಕಿ ಅತಿ ಸುಂದರಿಯಾಗಿ ಪರ್ವತ ಬದಿ ಒಳಗೆ ಸುತ್ತಾಡ್ತಿರ್ತಾಳ್ರಿ ದೇವಿ. ಇದನ್ನು ಮಹಿಷಾಸುರನ ಸೇವಕರು ಏನಿರ್ತಾರಲ್ರಿ, ಆ ಸುಂದರಿ ಅಂದ್ರೆ ಆದಿಶಕ್ತಿ ನೋಡ್ತಾರೆ ಅವ್ರು. ನೋಡಿ ಇವಳು ನಮ್ಮ ರಾಜಾಗ ಅಂದ್ರೆ ಮಹಿಷಾಸುರಗ ಮದುವೆ ಮಾಡಿದ್ರೆ ಚಂದ ಇರ್ತೈತ್ಲ ಅಂತಂದು ಯೋಚನೆ ಮಾಡಿ ಮಹಿಷಾಸುರ ಹೋಗಿ ಹೇಳ್ತಾರೆ. ಹೇಳಿದ ಕೂಡಲೇ ಆಗ ಒಂದು ರತ್ನ ಸಿಕ್ಕತಿ ನಮಗೆ, ಆ ರತ್ನ ನೀ ಮದುವೆ ಆತಂದ್ರೆ ಭಾಳ ಚಲೋ ಆಕೈತಿ ಅಂತಂದು ರಾಜಗೆ ಹೋಗಿ ಹೇಳಿದ ಕೂಡಲೇ, ಆತು ಹಂಗಾರೆ ಕರ್ಕೊಂಬರ್ರಿ ಆಕಿನ ಕರ್ಕೊಂಬರ್ರಿ, ಎಲ್ಲಿದಾಳ ಆಕಿಗೆ ಅಂತ ಅಂದ ಕೂಡಲೇ ಹೇಳಿದ ಕೂಡಲೇ ಇವ್ರು ಬರ್ತಾರೆ. ಸೈನಿಕರ ದೇವಿ ಕಡೆ ಬರ್ತಾರೆ. ಬಂದು ಹಿಂಗೆ ಹಿಂಗೆ ಮತ್ತು ನಮ್ಮ ರಾಜ ಕರೆಯಾಕತ್ತಾನು, ಮತ್ತು ನೀ ಅವ್ನ ಮದುವೆ ಆಗ್ಬೇಕಂತ ಕರ್ಕೊಂಬರಕ್ಕೆ ಹೇಳ್ಯಾರು ಅಂತಂದು ಸೈನಿಕರು ಬಂದು ಆಕಿಗೆ ಹೇಳ್ತಾರೆ, ಆದಿಶಕ್ತಿಗೆ ಹೇಳ್ತಾರೆ.
ಅವ ರಾಕ್ಷಸ ಇಷ್ಟಪಡ್ತಾರ.
ರಾಕ್ಷಸ ಇವ್ರು ಹೋಗಿ ಹೇಳಿದ ಕೂಡಲೇ ಅವಂಗ ಏ ಅಂತ ಭಾಳ ವರ್ಣಿಸಿ ಹೇಳ್ತಾರ ಅವ್ರು. ಅಷ್ಟು ಸುರಸುಂದರಿ ಅದಾಳ ಆಕಿ, ಅಷ್ಟು ಆಕಿನ ಮದುವೆ ಆದ್ರೆ ಚಲೋ ಆಕೈತಿ ನೀನು ಅಂತಂದು ಹೇಳಿದ ಕೂಡಲೇ ಆಕಿ ಏನು ಅದು ಶಕ್ತಿ ಏನೇನು ಕಾತ್ಯಾಯನಿ ಏನು ಇರ್ತಾಳಲ್ರಿ, ಆಕಿ ಏನು ಹೇಳ್ತಾಳೆ, ಇಲ್ಲಪ್ಪ ನನ್ನೊಂದು ಷರತ್ತು ಐತಿ, ಆ ಷರತ್ತಿಗೆ ನಿಮ್ಮ ರಾಜ ಒಪ್ಕೊಂಡಂದ್ರೆ ನಾನು ಮದುವೆ ಆಕ್ಕೀನಿ. ಏನಂತಂದ್ರೆ ನನ್ನ ಯುದ್ಧದೊಳಗೆ ಯಾರು ಸೋಲಿಸ್ತಾರೋ ಅವ್ರು ನಾ ಮದುವೆ ಆಗ್ಬೇಕಂತ ಮಾಡೇನಿ, ಅದಕ್ಕೆ ನಿಮ್ಮ ರಾಜಾಗ ಹೋಗಿ ಹೇಳು, ನಿಮ್ಮ ಮಹಿಷಾಸುರಗೆ ಹೋಗಿ ಹೇಳು, ನನ್ನ ಜೋಡಿ ಯುದ್ಧ ಮಾಡಬೇಕು, ನನ್ನ ಗೆಲ್ಲಬೇಕು, ಇಷ್ಟು ಹೋಗಿ ಹೇಳು ನೀನು ಅಂತ ಅಂದ್ಕೂಡ್ಲೆ ಹ್ಞೂ ಆಯಿತು ಅಂತಂದು ಯುದ್ಧ ಸಮೇತನ ಬರ್ತಾನ್ರ ಅವ ಯುದ್ಧ ಮಾಡಾಕನ ದೇವಿ ಜೋಡ. ಆಗ ದೇವಿಗೆ ಅಗದಿ ಖುಷಿ ಆಕತ್ರಿ, ಮಹಿಷಾಸುರ ಬಂದು ಹಂಗಾರ ಯುದ್ಧ ಮಾಡ್ಬೇಕು ನಾ ಅಂತಂದು ಆದಿಶಕ್ತಿ ಯುದ್ಧಕ್ಕೆ ಸನ್ನದ್ಧಳಾಕಾಳ್ರಿ ಆಕಿ. ಎಲ್ಲ ದೇವತೆಗಳು ತಮ್ಮ ತಮ್ಮ ಆಯುಧಗಳ್ನ ತಮ್ಮ ತಮ್ಮ ಶಕ್ತಿಗಳ್ನ ಎಲ್ಲರೂ ಕೊಡ್ತಾರೆ. ಕೊಟ್ಟು ಆಕಿನ ಸನ್ನದ್ಧಳಾಗಿ ಮಾಡಿದ ಕೂಡಲೇ ಆಕಿ ಅಗದಿ ಹೆಂಗೆ ಕಾಣ್ತಿರ್ತಾಳೆ ಅಂದ್ರೆ ಎಲ್ಲ ಆಯುಧಗಳ್ನ ಧರಿಸಿ 8 ಭುಜ, 8 ಭುಜದೊಳಗೆ 8 ಕೈಗಳು ಎಲ್ಲ ಇದ್ರೊಳಗೂ ಎಲ್ಲರೂ ಕೊಟ್ಟದ್ದು ಆಯುಧಗಳನ್ನ ಹಿಡಿತಾಳು. ಹಿಡಿದು ಝೇಂಕಾರ ಮಾಡಿದ್ರೆ ರೀ ಒಮ್ಮೆ ಭೂಮಿ ನಡುಗ್ತತ್ ನೋಡ್ರಿ, ಕಂಪಿಸ್ತತ್ ಭೂಮಿ ರೀ. ಆಮೇಲೆ ರಾಕ್ಷಸರು ಅನ್ಸ್ತಾರೆ, ದೇವತೆಗಳು ನಡುಗ್ತಾರೆ. ಮಹಿಷಾಸುರನ ಕೊಲ್ಲಾಕ ಅಗದಿ ಬರೋಬ್ಬರಿ ಆಗೈತಿ, ರೆಡಿ ಆಗ್ಯಾಳ ದೇವಿ ಅಂತಂದು ಅಗದಿ ಖುಷಿ ಆಗ್ತಾರೆ ಎಲ್ಲರೂ. ಹೀಗಾಗಿ ಎಲ್ಲ ಮಹಿಷಾಸುರನ ಆಹ್ವಾನ ಮಾಡ್ತಾಳೆ ಯುದ್ಧಕ್ಕೆ. ಬಂದು ಏ ಒಂದು ಹೆಣ್ಣು ನನ್ನನ್ನು ಸೋಲ್ಸಕ್ಕೆ ಆಗೋದಿಲ್ಲ ಅಂತಂದು ಅಗದಿ ಮನಸ್ಸಿನೊಳಗೆ ಗರ್ವದಿಂದ ಯುದ್ಧ ಮಾಡಕ್ಕೆ ಬರ್ತಾನೆ ರೀ. ಯುದ್ಧ ಮಾಡಿ ಮಾಡಿ ಭಾಳ ಶಕ್ತಿ ಇರ್ತೈತೆ ನೋಡ್ರಿ ಅವಂಗೂ, ಭಾಳ ವರ್ಷಗಟ್ಟಲೆ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ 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 ಅವಳ ಸೌಂದರ್ಯಕ್ಕೆ ಬೆರಗಾಗಿ ಇವ್ರನ್ನ ಪಡ್ಕೊಳ್ಳೇಬೇಕು, ನಾನು ಯುದ್ಧದಾಗ ಗೆಲ್ಲಲೇಬೇಕು ಅಂತಂದು ಹಾರಿ ಮೈ ಮೇಲೆ ಬರ್ತಾನು. ಆಗ ಖಡ್ಗದಿಂದ ಅವನ ರುಂಡ ಹಾರಿಸ್ಬಿಡ್ತಾಳೆ ಮಹಿಷಾಸುರ. ಅದಕ್ಕೆ ಆಕಿಗೆ ಮಹಿಷಮರ್ದಿನಿ ಅಂತಂದು ಹೆಸರು ಬರ್ತೈತ್ರಿ.
ಎಲ್ಲ ದೇವತೆಗಳಿಗೂ ಭಾಳ ಖುಷಿ ಆಕತ್ರಿ. ಖುಷಿಯಾಗಿ ಆನಂದ ಬಾಷ್ಪದೊಂದಿಗೆ ದೇವಿ ಸ್ತೋತ್ರವನ್ನು ಮಾಡ್ತಾರೆ. ಹಿಂಗೆ ದೇವಿ ಸ್ತೋತ್ರ ಮಾಡಿ ಆಕಿನ ಇದನ್ನು ಮಾಡಿ ಮಂಗಳಾರತಿ ಮಾಡಿ ಎಲ್ಲರೂ ಇದು ಮಾಡ್ತಾರೆ. ಈ ವಾಡಿಕೆ ನಮ್ಮ ಭಾರತ ದೇಶದೊಳಗೆ ಅಗದಿ ಪ್ರಚಲಿತದೊಳಗೆ ಐತ್ರಿ. 9 ದಿವಸ ದೇವಿ ಪೂಜೆ ಮಾಡೋದು, ದೇವಿ ಆರಾಧನೆ ಮಾಡೋದು. ಹೀಗಾಗಿ ದೇವಿ ಪೂಜೆ ಮಾಡೋದ್ರಿಂದ ಒಂದು ಹೆಣ್ಣು ತಾಯಿ ಹಂಗೆ ನೋಡಿ ಪೂಜೆ ಮಾಡಿದ್ರೆ ಅವರಲ್ಲಿ ಅಗದಿ ಚಲೋ ಇದನ್ನು ಮಾಡ್ತಾಳೆ ದೇವಿ, ಶಕ್ತಿಯನ್ನು ಕೊಡ್ತಾಳೆ. ಆಮೇಲೆ ಒಂದು ಹೆಣ್ಣು ಮುನ್ನದ್ರೆ ಹೇಳ್ತಾನೆ ರೀ, ಚಂಡಿ ಆಗ್ತಾಳು, ಕಾಳಿ ರೂಪ ಆಗ್ತಾಳಾಕಿ. ದೇವಿನ ಪೂಜಿಸಿ ಆ ಶಕ್ತಿಯು ಎಲ್ಲರಿಗೂ ಬರಲಿ ಅಂತಂದು ಆ ದೇವಿಯನ್ನು ಪ್ರಾರ್ಥನೆ ಮಾಡೋಣ್ರಿ.
ಭಾಳ ಚಂದ ಹೇಳಿದ್ರಿ ಮೇಡಮ್. ಕಾತ್ಯಾಯಿನಿದು ದೇವಿದು ಮಹಿಮೆ ಭಾಳ ಚಂದ ಹೇಳಿದ್ರಿ, ವಿವರಿಸಿ ಹೇಳಿದ್ರಿ ತಿಳಿಯುವಂಗೆ. ದೇವಿ ಮಹಿಮೆ ಕೇಳಿದಂಗೆ ಆತು, ಪ್ರವಚನ ಕೇಳಿದಂಗನ ಆಗ್ಬಿಡ್ತ್ರಿ. ಭಾಳ ಚಂದ ನೀವು ವಿವರಣೆ ಕೊಟ್ಟರು. ಯಾವ್ದ್ಯಾವ್ದು ರಾಕ್ಷಸನ ಜೊತೆ ಹೆಂಗೆ ಯುದ್ಧ ಮಾಡಿದ್ಲು ಅನ್ನೋದು ವಿವರಣೆ ಭಾಳ ಚಂದ ನೀವು ಕೊಟ್ರಿ ಮೇಡಮ್ ಅವರೇ. ನಿಮಗೆ ಧನ್ಯವಾದಗಳು.
ಧನ್ಯವಾದ.
ನಿಮಗೂ ಕೂಡ ಧನ್ಯವಾದಗಳು.